ನಾವೇ ಓದ್ತಾ ಇದೀವಿ, ನಮ್ದೇನು ಕೆಲಸ ಅಷ್ಟಿಲ್ಲ.
ಆಮೇಲೆ ಕಿಶೋರ್ ಟಿ.ಆರ್. ರಾಮಸ್ವಾಮಿ.
ಮನೆಯಲ್ಲೇ ಕಿತ್ತೋಗುತ್ತೆ. ಯಾರನ್ನ ಜವಾಬ್ದಾರಿ ಅದಕ್ಕೆ? ನಾವು 100 ರೂಪಾಯಿ ತಗೊಂಡ್ರೆ ಕೆಲಸ ಮಾಡಿದೀವಿ.
ನಾವು ಫೋಟೋ ತೀರ.
ಮಾಜಿ ಶಾಸಕರ ವಿರುದ್ಧ ಸಂಸದ ಸುಧಾಕರ್ ಕಿಡಿ. ನಿಮಗಂತೂ ಯೋಗ್ಯತೆ ಇಲ್ಲ ಎಂದ ಸಂಸದ, ವಯಸ್ಸಾದರೂ ಹೊಟ್ಟೆ ಉರಿ ಮಾಡಿಕೊಳ್ಳುತ್ತಿದ್ದಾರೆ ಮಾಜಿ ಶಾಸಕ. ಜೀವನ ಪೂರ್ತಿ ಮೊಸರಿನಲ್ಲಿ ಕಲ್ಲು ಹುಡುಕುವುದೇ ಮಾಜಿ ಶಾಸಕರ ಕೆಲಸ. ಚಿಕ್ಕಬಳ್ಳಾಪುರದಲ್ಲಿ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯ ನಂತರ ನಡೆದ ಘಟನೆಗಳು ರಾಜ್ಯ ರಾಜಕೀಯದಲ್ಲಿ ಬಿರುಕು ಸೃಷ್ಟಿಸಿವೆ. ಮಾಜಿ ಶಾಸಕ ಬಚ್ಚೇಗೌಡ ವಿರುದ್ಧ ಸಂಸದ ಡಾಕ್ಟರ್ ಸುಧಾಕರ್ ಗಂಭೀರ ಆರೋಪಗಳನ್ನು ಮಾಡಿದ್ದು ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡುತ್ತಿದೆ. ಇಷ್ಟಕ್ಕೂ ಮಾಜಿ ಶಾಸಕರ ಹೇಳಿಕೆಗೆ ಸಂಸದ ಸುಧಾಕರ್ ಕಿಡಿಕಾರಿದ್ದಾದರೂ ಯಾಕೆ ಅಂತೀರಾ? ಇಲ್ಲಿದೆ ನೋಡಿ ವರದಿ.
ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. 6 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ಚಿಕ್ಕಬಳ್ಳಾಪುರ ನಗರದ ಪಂಚಗಿರಿ ಬೋಧನಾ ಪ್ರೌಢಶಾಲೆಯಲ್ಲಿ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಮತದಾನ ಪ್ರಕ್ರಿಯೆ ಬಿರುಸಿನಿಂದ ನಡೆಯುತ್ತಿತ್ತು. ಮತದಾನದ ವೇಳೆ ಪಿಎಲ್ಡಿ ಬ್ಯಾಂಕ್ ಅಕ್ರಮಗಳ ಕುರಿತು ಕ್ಷೇತ್ರದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಪಿಎಲ್ಡಿ ಬ್ಯಾಂಕ್ ಕಟ್ಟಡ ಕಾಮಗಾರಿಯಲ್ಲಿ ಕಳಪೆ ಮಟ್ಟದಲ್ಲಿ ನಿರ್ಮಾಣವಾಗಿದ್ದು ಭಾರೀ ಅಕ್ರಮಗಳು ನಡೆದಿದ್ದು ತನಿಖೆಯನ್ನು ನಡೆಸುವಂತೆ ಆಗ್ರಹಿಸಿದ್ದು, ಪರೋಕ್ಷವಾಗಿ ಪ್ರಸ್ತುತ ಸಂಸದರ ಅಧಿಕಾರಾವಧಿಯ ಆಡಳಿತದ ಬಗ್ಗೆ ಆರೋಪ ಮಾಡಿದ್ದಾರೆ.
ವಿರೋಧ ಪಕ್ಷದವರು ಆ ಥರ ನಾವು ಕಲಿಬೇಕಾಗಿಲ್ಲ. ಏನು ಮಾಜಿ ಶಾಸಕರು ಬಚ್ಚೇಗೌಡರು ಅವ್ರ ಕಾರ್ಯವೈಖರಿ ಹೇಗಿದೆ ಅಂತ ನೋಡಿದರು. ಅದು ಬ್ಯಾಂಕ್ ರೀತಿಯಲ್ಲಿತ್ತ ಹೋಗಲಿ ಕಟ್ಟಡ, ಒಂದು puncture shop, cycle puncture shop ಇದೆಯಲ್ಲ, ಅದಾದರೂ ಸ್ವಲ್ಪ ಚೆನ್ನಾಗಿರುತ್ತೆ. ಆ ರೀತಿಯ ಶಿಥಿಲ ಆಗಿತ್ತು ಕಟ್ಟಡ. ಅದನ್ನು ತಾರೀಫ್ ಮಾಡೋದು ಬಿಟ್ಟು ಅದರಲ್ಲಿ ನೀವು ಮೊಸರಲ್ಲಿ ಕಲ್ಲು ಹುಡ್ಕುವಂಥ ಕೆಲಸ ಮಾಡ್ತೀರಲ್ಲ, ಜೀವನ ಎಲ್ಲ ಹಿಂಗೆ ಆಯಿತು. ಮೊಸರಲ್ಲಿ ಕಲ್ಲು ಹುಡ್ಕುವಂಥದ್ದೇ ನಿಮ್ಮದು. ಪಂಚರ್ ಅಂಗಡಿ ಹಾಕ್ಕೊಂಡಿದ್ರು ಅವರು, ಬ್ಯಾಂಕಲ್ಲ. ಪಂಚರ್ ಅಂಗಡಿಯಿಂದ ಇವತ್ತು ಒಂದು ಸ್ಟಾರ್ ಮಟ್ಟದ ಇವತ್ತು ಸಮುಚ್ಚಯವನ್ನು ಕಟ್ಟಿದ್ದಾರೆ. ಅದನ್ನು ನೋಡಿ ಹೊಟ್ಟೆ ಉರಿ, ಆ ಹೊಟ್ಟೆ ಉರಿಗೆ ಈ ರೀತಿಯ ಮಾತುಗಳು.
ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ.
ಯಾಕೆ ಹೊಟ್ಟೆ ಉರಿ ಮಾಡ್ಕೊಳ್ತೀರಿ? ನಿಮಗಂತೂ ಮಾಡಲಿಕ್ಕೆ ಯೋಗ್ಯತೆ ಇರಲಿಲ್ಲ, ನಿಮಗೆ ಮಾಡಲಿಕ್ಕೆ ಪ್ರಾಮಾಣಿಕತೆ ಇರಲಿಲ್ಲ. ಮಾಡಿರೋರನ್ನ ನೋಡಿ ಅದನ್ನು ನೋಡಿ ಮೆಚ್ಕೊಳ್ಳೋದಾದ್ರೂ ಕಲ್ತ್ಕೊಳ್ಳಿ. ಈ ಇಷ್ಟು ವಯಸ್ಸಾಗಿ ಕೂಡ ಈಗಲೂ ಹೊಟ್ಟೆ ಉರಿ ಬಂದರೆ ಹೆಂಗ್ರಿ?
ಅದೇ ಬೆಳಗ್ಗೆ. ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಇನ್ನು ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಮತದಾನದ ನಂತರ ಇದೇ ವಿಚಾರವಾಗಿ ಮಾತನಾಡಿದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಸುಧಾಕರ್ ಮಾಜಿ ಶಾಸಕರ ಹೇಳಿಕೆಗೆ ಕಿಡಿಕಾರಿದ್ದಾರೆ. ಮಾಜಿ ಶಾಸಕರು ಜೀವನ ಪೂರ್ತಿ ಮೊಸರಿನಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡುತ್ತಿದ್ದಾರೆ. ಅವರ ಅವಧಿಯಲ್ಲಿ ಪಿಎಲ್ಡಿ ಬ್ಯಾಂಕ್ ಪಂಚರ್ ಶಾಪ್ನಂತೆ ಕಳಪೆ ಸ್ಥಿತಿಯಲ್ಲಿತ್ತು. ಆದರೆ ಈಗ ನಮ್ಮ ಆಡಳಿತದಲ್ಲಿ ಇದು ಸ್ಟಾರ್ ಮಟ್ಟದ ಬ್ಯಾಂಕ್ ಆಗಿದೆ. ಬ್ಯಾಂಕ್ ಅಭಿವೃದ್ಧಿಯನ್ನು ನೋಡಿ ಈ ವಯಸ್ಸಿನಲ್ಲೂ ಹೊಟ್ಟೆ ಉರಿ ಮಾಡಿಕೊಂಡು ರಾಜಕೀಯ ಆರೋಪ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಡಾಕ್ಟರ್ ಕೆ ಸುಧಾಕರ್ ಸಂಸದ ಇನ್ನು ಈ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ರಾಜಕೀಯ ವಾತಾವರಣವನ್ನು ಮತ್ತಷ್ಟು ಬಿಗಿಗೊಳಿಸಿದ್ದು, ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದ ರಾಜಕೀಯ ಭವಿಷ್ಯ ಯಾವ ರೀತಿ ಇರಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.
ನಾವೇ ಓದ್ತಾ ಇದೀವಿ, ನಮ್ದೇನು ಕೆಲಸ ಅಷ್ಟಿಲ್ಲ.
ಆಮೇಲೆ ಕಿಶೋರ್ ಟಿ.ಆರ್. ರಾಮಸ್ವಾಮಿ.
ಮನೆಯಲ್ಲೇ ಕಿತ್ತೋಗುತ್ತೆ. ಯಾರನ್ನ ಜವಾಬ್ದಾರಿ ಅದಕ್ಕೆ? ನಾವು 100 ರೂಪಾಯಿ ತಗೊಂಡ್ರೆ ಕೆಲಸ ಮಾಡಿದೀವಿ.
ನಾವು ಫೋಟೋ ತೀರ.